ಹಾಯ್, ಹಲೋ, ನಮಸ್ಕಾರ. Welcome to my channel. ಇವತ್ತು ನೋಡ್ರಿ, ಜೋಡಿ ಬಾಳೆಹಣ್ಣದ ಬಗ್ಗೆ ಮಾತಾಡ್ಲಕ್ಕ ಬಂದೀನಿ. ಅದು ತಿನ್ಬೋದು, ತಿನ್ನಬಾರ್ದು ಅಂತಂದು ಕೆಲವು ಮಂದಿಗೆ ಸಂದೇಹ ಐತಿ. ಅದನ್ನ ತಿಂದ್ರೆ ಏನು ಏನು ಮಾಡಬೇಕು ಅನ್ನೋದು ಇದು ಹೇಳ್ಕೊಡ್ಲಾಕ ಬಂದೀನಿ ನೋಡ್ರಿ. ಸಾಮಾನ್ಯವಾಗಿ ಎಲ್ಲರ ಬಾಳೆಹಣ್ಣನ್ನು ತಿನ್ನಲು ಇಷ್ಟಪಡ್ತಾರೆ. ಈ ಬಾಳೆಹಣ್ಣು ವರ್ಷವಿಡೀ ನಮಗೆ ಲಭ್ಯ. ಆರೋಗ್ಯದ ದೃಷ್ಟಿಯಿಂದ ಮಾತ್ರವಲ್ಲದೆ ಆಧ್ಯಾತ್ಮಿಕವಾಗಿಯೂ ಅನೇಕ ಪ್ರಯೋಜನಗಳಿವೆ. ನಾವು ಬಾಳೆಹಣ್ಣು ಖರೀದಿಸಿದಾಗ ಕೆಲವೊಮ್ಮೆ ಅವಳಿ ಬಾಳೆಹಣ್ಣು ನಮಗೆ ಸಿಗ್ತಾವೆ ರೀ. ಆದರೆ ಒಂದು ಬಾಳೆಹಣ್ಣು ಮತ್ತೊಂದು ಬಾಳೆಹಣ್ಣಿಗೆ ಅಂಟಿಕೊಂಡಿರುತ್ತದೆ. ಇದನ್ನು ಅವಳಿ ಬಾಳೆಹಣ್ಣು ಎಂದು ಕರಿತೇವೆ. ಅವಳಿ ಬಾಳೆಹಣ್ಣು ತಿಂದರೆ ಈ ದಂಪತಿಗೆ ಅವಳಿ ಮಕ್ಕಳೊಂದಿಗೆ ಜನಿಸುತ್ತಾರೆ ಎಂದು ಹಲವರು ಹೇಳುತ್ತಾರೆ. ಇದಲ್ಲದೆ ದಂಪತಿ ನಿಜವಾಗಿಯೂ ಅವಳಿ ಬಾಳೆಹಣ್ಣು ತಿನ್ನಬಹುದೇ ಅಥವಾ ಇಲ್ಲವೇ ಎಂಬ ಅನುಮಾನ ಅನೇಕರಿಗೆ ಇರುತ್ತದೆ. ಈಗ ಆ ಬಗ್ಗೆ ತಿಳಿದುಕೊಳ್ಳೋಣ ಬರ್ರಿ. ಅವಳಿ ಬಾಳೆಹಣ್ಣುಗಳನ್ನು ಮಕ್ಕಳಿಗೆ ಕೊಡುವುದಿಲ್ಲ ಮತ್ತು ದೇವರ ಪೂಜೆಗೆ ಇಡುವುದಿಲ್ಲ ಎನ್ನುವ ನಂಬಿಕೆ ಇದೆ. ಇದು ಭಾರತೀಯರಿಗಷ್ಟೇ ಅಲ್ಲ, ಫಿಲಿಪೈನ್ಸ್ ದೇಶ ದೇಶದವರು ಕೂಡ ಜೋಡಿ ಬಾಳೆಹಣ್ಣು ತಿಂದರೆ ಅವಳಿ ಮಕ್ಕಳಾಗುತ್ತದೆ ನಂಬಿ ನಂಬಿದ್ದಾರೆ. ಆದರೆ ಗರ್ಭಿಣಿಯು ತನ್ನ ಮೊದಲ ಮೂರು ತಿಂಗಳಲ್ಲಿ ಈ ಬಾಳೆಹಣ್ಣು ತಿಂದರೆ ಅವ್ರಿಗೆ ಖಚಿತವಾಗಿ ಅವಳಿ ಮಕ್ಕಳಾಗ್ತಾವಂತನೂ ನಂಬಿಕೆ ಹೊಂದಿದ್ದಾರೆ ನೋಡ್ರಿ. ನಿಜಕ್ಕೂ ಜೋಡಿ ಬಾಳೆಹಣ್ಣು ತಿಂದರೆ ಅವಳಿ ಮಕ್ಕಳಾಗುತ್ತದೆ ಎಂಬ ವಿಚಾರ ವೈಜ್ಞಾನಿಕವಾಗಿಯೂ ಎಲ್ಲೂ ಸಾಬೀತಾಗಿಲ್ಲ. ಬಾಳೆಹಣ್ಣು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ದೇಹಕ್ಕೆ ನಾನಾ ಪ್ರಯೋಜನ ಸಿಗುತ್ತದೆ. ಬಾಳೆಹಣ್ಣಿನಲ್ಲಿ ಸಾಕಷ್ಟು ಪೊಟ್ಯಾಸಿಯಂ ಲಭ್ಯವಿದೆ.
ಗರ್ಭಿಣಿಯರಿಗೂ ಪೊಟ್ಯಾಸಿಯಂ ಅಗತ್ಯವಿದೆ. ಹಾಗಂತ ಹೆಚ್ಚು ತಿನ್ನಬಾರದು. ಸಾಮಾನ್ಯವಾಗಿ ಒಂದು ಬಾಳೆಹಣ್ಣಿನಲ್ಲಿ ನಾಲ್ಕುನೂರ ಐವತ್ತು ಮಿಲಿಗ್ರಾಂ ಪೊಟ್ಯಾಸಿಯಂ ಇರುತ್ತದೆ. ಇನ್ನು ಜೋಡಿ ಬಾಳೆಹಣ್ಣಿನಲ್ಲಿ ಬರೋಬ್ಬರಿ ಒಂಬತ್ತು ನೂರು ಎಂ ಜಿ ಪೊಟ್ಯಾಸಿಯಂ ಇರುತ್ತದೆ.
ಒಂದು ದಿನಕ್ಕೆ ನಮ್ಮ ದೇಹಕ್ಕೆ ಅಗತ್ಯ ಇರುವ ಶೇಕಡ ನಲವತ್ತರಷ್ಟು ಪೊಟ್ಯಾಸಿಯಂ ಸಿಗುತ್ತದೆ. ಹಾಗಾಗಿ ಗರ್ಭಿಣಿಯರು ಹೆಚ್ಚು ಬಾಳೆಹಣ್ಣು, ಅದರಲ್ಲಿ ಜೋಡಿ ಬಾಳೆಹಣ್ಣು ಹಣ್ಣು ತಿನ್ನಬಾರದು ಎನ್ನಲಾಗುತ್ತದೆ. ಆದರೆ ಕೆಲವರು ತಮಗೆ ಅವಳಿ ಮಕ್ಕಳು ಬೇಕೆಂಬ ಕಾರಣಕ್ಕೆ ಜೋಡಿ ಬಾಳೆಹಣ್ಣು ತಿನ್ನುತ್ತಾರೆ. ನಿಜಕ್ಕೂ ಜೋಡಿ ಬಾಳೆಹಣ್ಣು ಅತಿಯಾಗಿ ತಿನ್ನುವುದರಿಂದ ಅಧಿಕ ಮೂತ್ರ ಮೂತ್ರ ವಿಸರ್ಜನೆ, ಕಿಡ್ನಿ ಕಲ್ಲುಗಳಲ್ಲಿ ಆಂತರಿಕ ರಕ್ತಸ್ರಾವ, ಹೃದಯ ಬಡಿತ ಕಡಿಮೆಯಾಗುವುದು, ಉಸಿರಾಟದ ತೊಂದರೆ, ಹೀಗೆ ನಾನಾ ಆರೋಗ್ಯ ಸಮಸ್ಯೆಗಳು ಕಾಡಲಿದೆ.
ಜೋಡಿ ಬಾಳೆಹಣ್ಣು ತಿಂದರೆ ಏನಾಗುತ್ತದೆ ಎಂಬ ಮಾಹಿತಿ ಗೊತ್ತಾಯ್ತಲ್ರಿ. Thanks for watching.